ಹಾಯ್, ಹಲೋ, ನಮಸ್ಕಾರ friends, welcome to my new vlog. ನಾನು ನಿಮ್ಮ ಪೃಥ್ವಿರಾಜ್ ಮಾತಾಡ್ತಾಯಿದ್ದೀನಿ. ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದರೆ ನಮ್ಮ ತೋಟದಲ್ಲಿದ್ದೀನಿ. ರಾಗಿ ಬಿತ್ಸೋಕ್ಕೆ ಅಂತ ಬಂದಿದ್ದೀನಿ. ಟೈಮ್ ಇವಾಗ 10 ಗಂಟೆ. ಬೆಂಗಳೂರಿಂದ ಇವಾಗ ಜಸ್ಟ್ ಬಂದೆ ರಾಗಿ ಬಿತ್ಸೋಣ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ಲ ಸುತ್ತ, ಇದು ನಮ್ಮ ತೋಟದ ಹತ್ರ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಬೇಸಾಯ ಎಲ್ಲ ಮಾಡಿಸಿದ್ದೀನಿ. ಆಲ್ಮೋಸ್ಟ್ 15 ದಿನದಿಂದ ರಾಗಿ ಬಿತ್ಸೋಕ್ಕೆ ಟ್ರೈ ಮಾಡ್ದು, ಬಟ್ ಮಳೆ ತುಂಬ ಬರ್ತಾಯಿತ್ತು, ಹಂಗಾಗಿ ಬಿತ್ಸೋಕ್ಕಾಗಿಲ್ಲ. ಇವತ್ತು ಬಂದಿದ್ದೀನಿ, ಇವತ್ತು ಮಳೆ ಬರೋ ಥರ ಇದೆ, ನೋಡ್ಬೋದು ನೀವು. ಬೆಂಗಳೂರಿಂದಲೂ ಸ್ವಲ್ಪ ಸೋನೆ ಬರ್ತಾಯಿತ್ತು. ಇವಾಗ ಬೇಸಾಯ ಮಾಡಿ ಹೋಗಿದ್ದಾರೆ, ಇನ್ನೊಂದು ಅವರಲ್ಲಿ ಬರ್ತಾರೆ ಬಿತ್ತಕ್ಕೆ. ನೋಡಿ, ಗೊಬ್ಬರ ಎಲ್ಲ ತಂದು ಮುಚ್ಚಿಟ್ಟಿದ್ದೀನಿ, ಗೊಬ್ಬರ ಎಲ್ಲ ತಂದು ಇಟ್ಟಿದ್ದೀನಿ. ಇವಾಗ ಟೈಮು ಆಲ್ಮೋಸ್ಟು 10:30 11 ಗಂಟೆ ಆಗ್ತಾ ಬಂತು. ಎಲ್ರದ್ದು ಟಿಫನ್ ಆಯಿತಾ? ನಾನು ಇವಾಗ ಟಿಫನ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ನಮ್ಮ ಎಂಟಾರ್ಕಲ್ಲಿ ಬಂದಿದ್ದೀನಿ ಬೆಂಗಳೂರಿಂದ ಊರಿಗೆ. 200 ಕಿಲೋಮೀಟ್ರ್ ನಾನ್ ಸ್ಟಾಪು. 100 kg ಗೊಬ್ಬರ ಹಾಕೊಂಬಂದಿದ್ದೀನಿ ಎಂಟಾರ್ಕಲ್ಲಿ. ಬಟ್ ಬಾಣಾವರದಿಂದ ಹಾಕೊ ಬಂದೆ. ಎಂಟಾರ್ಕು ಬಂದು ಸ್ವಲ್ಪ ಮುಕ್ಕುರಿತಾಯಿತ್ತು. ಅಂದರೆ ಏನೇ ಅಂದ್ರೂ ಗೇರ್ ಗಾಡಿ ಗೇರ್ ಗಾಡಿನೇ. ಆಲ್ಮೋಸ್ಟು ಮೊಪೆಡ್ ಗಾಡಿ ಬರೀ ಓಡಾಡೋಕ್ಕೆ, ಶೋಕಿ ಮಾಡೋಕ್ಕೆ ಅಷ್ಟೇ. ಎಕ್ಸೆಲ್ ಅಷ್ಟು ಕೆಪಾಸಿಟಿ ಇರಲ್ಲ. ಎಕ್ಸೆಲ್ಲಲ್ಲಿ ಎಷ್ಟು ಹಾಕಿದ್ರೂ ತಡೆಯುತ್ತೆ. ಇದಕ್ಕೆ 1 ಕ್ವಿಂಟಲ್ ಹಾಕಿದ್ದಕ್ಕೆ ನಡುಗ್ತಾಯಿತ್ತು ಹ್ಯಾಂಡ್ಲು ಆಲ್ರೆಡಿ. ಅಷ್ಟು ಇದಿಲ್ಲ, ಸ್ಟ್ರೆಂತ್ ಇಲ್ಲ. ನೋಡ್ಬೋದು, ಇದೆಲ್ಲ ನಮ್ಮ ತೋಟ. ಈಗ ನನ್ನ ಫ್ರೆಂಡ್ ಬಂದು ಬೇಸಾಯ ಮಾಡಿ ಹೋಗವ್ನೆ. ಇವಾಗ ಬಿತ್ತಿಸ್ಬೇಕು. ಅವರು ಬೇರೆ ತೋಟದಲ್ಲಿ ಬಿತ್ತುತ್ತವ್ರಂತೆ. ಅದು ಎತ್ತಲ್ಲಿ ಬಿತ್ತಿಸ್ತಾ ಇರೋದು. ಟ್ರ್ಯಾಕ್ಟ್ರಲ್ಲಿ ಬಿತ್ಸೋಕ್ಕೆ ಚೆನ್ನಾಗಿರಲ್ಲ, ಮಿಷಿನಲ್ಲಿ ಬಿತ್ಸೋದು, ಕೈಯಲ್ಲೇ ಬಿತ್ಸೋಣ ಅಂದ್ಬಿಟ್ಟು. ಅವ್ರಿಗೆ ತುಂಬ ಡಿಮ್ಯಾಂಡು ಎತ್ತಲ್ಲಿ ಬಿತ್ತೋರಿಗೆ. ಏಕೆಂದರೆ ನೀಟಾಗಿ ಎತ್ತಲ್ಲಿ ಬಿತ್ತರೆ ಚೆನ್ನಾಗಿ ಕೂರುತ್ತೆ ರಾಗಿ. ಆಮೇಲೆ ಸೈಡಲ್ಲೆಲ್ಲ ನೋಡಿದಿರಲ್ಲ, ಈ ಸೈಡಲ್ಲೆಲ್ಲ ನೀಟಾಗಿ ಕೂತ್ಕೊಳುತ್ತೆ. ಕೈಯಲ್ಲಿ ಬಿತ್ತಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಫಸಲು ಬರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಇನ್ನೇನು ಸ್ವಲ್ಪ ಹೊತ್ತು ಬರ್ತಾರೆ, ಅವ್ರು ಬಿತ್ತುವಾಗ ನಿಮಗೆ ತೋರಿಸ್ತೀನಿ. ಯಾರ್ಯಾರು ಹಳ್ಳಿ ಲೈಫಲ್ಲಿ ಕಷ್ಟಪಡ್ತಾಯಿದ್ದೀರಾ, ಇವಾಗ ಗೊತ್ತಾಗ್ತಾಯಿದೆ. ಬೆಂಗಳೂರಲ್ಲಿ ಒಂದು ಕಂಪ್ನಿ ಕೆಲ್ಸಕ್ಕೆ ಹೋಗಿ 20,000 ಸಂಬಳ ತಗೊಂಡು ಏನೋ ದೊಡ್ಡದಾಗಿ ಕಿತ್ತಾಕ್ತಾಯಿದ್ದೀವಿ ಅಂತ ಅಂತೀವಿ. ಬಟ್ ಇಲ್ಲಿ ಹಳ್ಳಿ ಇರೋರ ಕಷ್ಟ ಅವ್ರಿಗೆ ಗೊತ್ತು. ಅಷ್ಟು ಕಷ್ಟಪಡ್ತಾರೆ ಬಿಸಿಲಲ್ಲಿ ಮಳೆಯಲ್ಲಿ ಅಂತ. ಒಂದು ಸಲ ಜೋರಾಗಿ ಮಳೆ ಬಂದರೆ ಹಾಕಿರೋ ಬೆಳೆಲ್ಲ ವೇಸ್ಟ್ ಆಗುತ್ತೆ. ಮಳೆ ಬಂದಿಲ್ಲ ಅಂತಂದರೆ ಬೆಳೆ ಹಾಕ್ದಂಗೆ ವೇಸ್ಟ್ ಆಗುತ್ತೆ. ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಈ ಸಲ ನನಗೆ ಗೊತ್ತಾಗ್ತಾಯಿದೆ, ಫಸ್ಟ್ ಟೈಮು ನಾನು ಇಷ್ಟೆಲ್ಲ ಕೆಲಸ ಮಾಡಿಸ್ತಾ ಇರೋದು. ಇಷ್ಟು ದಿನ ನಮ್ಮಮ್ಮ ಅವರು ಮಾವರು ಮಾಡಿಸ್ತಾಯಿದ್ರು.
ಅದು ಏನು ಅನ್ನಿಸ್ತಾ ಇದ್ದಿಲ್ಲ, ಬರೀ ದುಡ್ಡು ಕೊಟ್ಬಿಟ್ಟು ಸುಮ್ಮನಾಗ್ತಾಯಿದ್ದು. ಇವಾಗ ಏನಪ್ಪ ಅಂದರೆ ನಾವೇ ನಿಂತು ಮಾಡಿಸುವಾಗ ಅದ್ರ ಕಷ್ಟ ಗೊತ್ತಾಗ್ತಾಯಿದೆ, ಎಷ್ಟು ಕಷ್ಟ ಇದೆ ಹಳ್ಳೀಲಿ ನಮ್ಮ ಹುಡುಗರು ಆಮೇಲೆ ರೈತರು ಎಷ್ಟು ಕಷ್ಟಪಡ್ತಾರೆ. ನಾನು ಕೆಲಸ ಮಾಡಿದ್ದೀನಿ, ರೈತರ ಕೆಲಸ ಎಲ್ಲ ಚಿಕ್ಕ ವಯಸ್ಸಿಂದಲೂ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಅವಾಗೆಲ್ಲ ನಮ್ಮ ಮೇಂಟೆನೆನ್ಸು ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಮ್ಮ ಆ ಥರ ಇರೋರು. ಇವಾಗ ನಾವೇ ಮೇಂಟೈನ್ ಮಾಡ್ತಿರೋದಕ್ಕೆ ಗೊತ್ತಾಗ್ತಾಯಿದೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಮೇನ್ ರೋಡು, ಅದು almost Chikkamagaluru highway, Banavara to Chikkamagaluru road ಅದು. ನೋಡಿ, ನಮ್ಮ ಸುತ್ತಮುತ್ತ ಎಲ್ಲ ಏನೇನೋ ಹಾಕಿದ್ದಾರೆ ಹಸುಗಳಿಗೆ, ದನ ಕರುಗಳಿಗೆ ಸೊಪ್ಪೆ ಅದು ಇದು ಅಂತ. ನೀವು ಯಾರಾದ್ರೂ ಬೆಂಗಳೂರಲ್ಲಿ ಇದ್ಕೊಂಡು ಹಳ್ಳೀಲಿ ಬಂದು ಈ ಥರ ಎಲ್ಲ ಕೆಲಸ ಮಾಡಿಸ್ತಾಯಿದ್ದೀನಿ ಅಂದರೆ ಕಮೆಂಟ್ ಮಾಡಿ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ, ಅವ್ರು ಬಂದಮೇಲೆ ಬಿತ್ತೋದನ್ನು ವೀಡಿಯೋ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಸಿಗೋಣ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ. ನೀವು ಎಲ್ಲ ಟಿಫನ್ ಗಿಫನ್ ಮಾಡಿದ್ದೀರಾ ಅಂದ್ಕೊತೀನಿ. ಬನ್ನಿ ಸಿಗೋಣ ನೆಕ್ಸ್ಟು. ಫ್ರೆಂಡ್ಸ್ ನೋಡಿ, ಇವಾಗ ನಿಮಗೊಂದು ಈಚಲ್ ಮರ ತೋರಿಸ್ತೀನಿ, ಅದರಲ್ಲಿ ಯಾವ ಥರ ಹಕ್ಕಿಗಳು ಗೂಡು ಕಟ್ಟಿದೆ ಅಂತ. ನೋಡಿ, ಕಾಣಿಸ್ತಾ ಇದೆಯಾ? ಇರಿ, ಕ್ಯಾಮ್ರಾನ ಉಲ್ಟಾ ಮಾಡ್ತೀನಿ. ಇದು ಆಲ್ಮೋಸ್ಟು ನಾವು ಚಿಕ್ಕ ವಯಸ್ಸಿಂದ ಇರುವಂಥ ಈಚಲ್ ಮರ. ಇದರಲ್ಲಿ ತುಂಬ ಈಚಲನ್ನೆಲ್ಲ ಬಿಡ್ತಾಯಿತ್ತು ಅವಾಗೆಲ್ಲ, ನಾವು ತಿಂತಾಯಿದ್ದು. ಇವಾಗೆಲ್ಲ ಬಿಡೋದೇ ಇಲ್ಲ ಅನಿಸುತ್ತೆ. ನೋಡಿ, ನಾನು ಚಿಕ್ಕ ವಯಸ್ಸಿಂದಲೂ ಸಹ ಈ ಥರ ಹಕ್ಕಿಗಳು ಗೂಡು ಕಟ್ತಾಯಿತ್ತು. ಬಟ್ ಇವಾಗಲೂ ಇದೇ ಥರ ಗೂಡನ್ನ ಕಟ್ಟಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ಇಲ್ಲಿ ನೋಡಿ, ಯಾವುದು ಡಿಸ್ಟರ್ಬೆನ್ಸ್ ಇಲ್ಲ, ಯಾವ ಮನುಷ್ಯರೂ ಇಲ್ಲಿ ತೊಂದರೆ ಕೊಡಲ್ಲ. ಅವರವ್ರ ಇಷ್ಟದ ಪ್ರಕಾರ ಗಿಣಿಗಳೆಲ್ಲ ಇರ್ತವೆ, ಬೇಕಾಗಿರೋ ಥರ ಎಲ್ಲ ತಿಂದ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಆರಾಮಾಗಿ ಕೂತ್ಕೊಂಡಿದ್ದಾವೆ. ಬೆಂಗಳೂರಲ್ಲಿ ಇದ್ದಿದ್ರೆ ಎಷ್ಟು ದಿನ ಬದುಕ್ತೇನೆ ಇರಲಿಲ್ಲ. ಒಂದು ಗೂಡು ಕಿತ್ಕೊಂಡೋಗಿರೋರು, ಇಲ್ಲಾಂತಂದರೆ ಹಕ್ಕಿಗಳು ನಮ್ಮಂಥವರಿಂದ ಸತ್ತೇ ಹೋಗಿರೋದು. ಇಲ್ಲಿ ವಿಷಾಂತ ಏನೋ ಆರಾಮಾಗಿ ನೆಮ್ಮದಿಯಾಗಿ ತಮ್ಮ ತಮ್ಮ ಫ್ಯಾಮಿಲಿ ಜೊತೆ ಸೂಪರಾಗಿದೆ. ಬಟ್ ನಾನಿಲ್ಲಿ ಬಂದು ವೀಡಿಯೋ ಮಾಡಿ ಅದಕ್ಕೆ ತೊಂದರೆ ಕೊಡ್ತಾಯಿದ್ದೀನಿ. ಏನು ನಾವೇನು ಜಾಸ್ತಿ ತೊಂದರೆ ಕೊಡಲ್ಲ, ನಮ್ಮದೇ ತೋಟದಲ್ಲಿರೋ ಮರ ಇದು. ಸೊ ಹಂಗಾಗಿ ಜಾಸ್ತಿ ಹೊತ್ತು ಮಾಡಲ್ಲ, ನೆಮ್ಮದಿಯಾಗಿರಲಿ ಅವು. ನೋಡಿ, ಹಕ್ಕಿ ಗೂಡೆಲ್ಲ ಬಿದ್ದೋಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಯಾವುದೋ ಹುಳ ಬಂದು ರೋದನೆ ಕೊಡ್ತೈತೆ. ಹೆವಿ ರೋದನೆ ಕೊಡ್ತಾ ಹುಳಗಳು. ಮೊನ್ನೆ ಬೇರೆ ಜೇನು ಹುಳ ಕೈಲಿ ಕಚ್ಚಿಸ್ಕೊಂಡಿದ್ದೀನಿ.
ಇದು ಸೀತಾಫಲದ ಮರ, ಸೂಪರಾಗಿರುತ್ತೆ ನಮ್ಮದ್ರಲ್ಲಿ. ಬಟ್ ಇವಾಗೆಲ್ಲ ಇನ್ನೂ ಚಿಕ್ಕ ಚಿಕ್ಕದಿದೆ, ಈಚು ಬಿಟ್ಟಿಲ್ಲ ಸರಿಯಾಗಿ. ಹಾಂ ಫ್ರೆಂಡ್ಸ್, ಇವಾಗ ಬಂದಿದ್ದಾರೆ, ರಾಗಿ ಬಿತ್ತುತ್ತಾ ಇದ್ದಾರೆ. ಅಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ರಾಗಿ ಮತ್ತು ಗೊಬ್ಬರ ಇದೆಲ್ಲ ಮಿಕ್ಸ್ ಮಾಡ್ಕೊಂಡವ್ರೆ, ಅವರೇ ಮಿಕ್ಸ್ ಮಾಡ್ಕೊಂಡಿದ್ದಾರೆ, ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ಸಿಕ್ಕಾಪಟ್ಟೆ ಬಿಸಿಲು. ಇನ್ನೊಂದು ಬೇಸಾಯ, ಎರಡು ಬೇಸಾಯ ಓಡಿಸಿದ್ದೀವಿ. ಟ್ಯಾಕ್ಟರ್ ಬಿತ್ತಿಸಿರೋ ಚೆನ್ನಾಗಿರಲ್ಲ ಅಂತ. ಪಕ್ಕದಲ್ಲಿ ಯಾವುದೋ ಪಾಪ ಹಸು ಕಟ್ಟಾಕಿ ಹೋಗ್ಬಿಟ್ಟಿದ್ದಾರೆ, ತುಂಬ ಕೂಗ್ತೈತೆ ಅದಂತೂ. ಯಾರೂ ಇಲ್ಲ, ಒಂದನ್ನೇ ಬಿಟ್ಟೋಗ್ಬಿಟ್ಟವ್ರೆ, ಕೂಗ್ತಾ ಇದೆ. ಅಲ್ಲಿ ತೋರಿಸ್ತೀನಿ ನೋಡಿ, ಬರ್ತಾರೆ. ಕಾಣಿಸ್ತಾ ಇದೆಯಾ? ಅಗೋ ನೋಡಿ, ಇಲ್ಲೆಲ್ಲ ಬಿತ್ತವ್ರೆ ನೋಡ್ರಿ. ಫಸ್ಟ್ ಲೈನ್ ಹೋಗಿದ್ದಾರೆ, ಈ ಕಡೆ ಬಂದಾಗ ನಿಮಗೆ ತೋರಿಸ್ತೀನಿ ನೋಡಿ. ಬರ್ತಾ ಇದ್ದಾವೆ. ಎಷ್ಟೇ ಮಿಷಿನ್ಗಳು, ಎಷ್ಟೇ ಎಲೆಕ್ಟ್ರಾನಿಕ್ ಬಂದ್ರೂ ಆ ಎತ್ತುಗಳು ಬಸವಣ್ಣಂಗಿರೋ ಕೆಪಾಸಿಟಿ ಯಾವುದೇ ಮಿಷಿನ್ಗಳಿಗಿರಲ್ಲ. ಹೇಳ್ಬೋದು ಮಿಷಿನ್ನು 10 ಜನ ಮಾಡೋ ಕೆಲಸನ ಒಂದೇ ಮಾಡುತ್ತೆ ಅನ್ನೋತ, ಆದರೆ ನ್ಯಾಚುರಲಾಗಿ ಬಿತ್ಸೋದು ರಾಗಿ ಇದೆಯಲ್ಲ, ಅದು ತುಂಬ ಒಳ್ಳೆಯದು. ಅದರಲ್ಲೂ ಬಸವಣ್ಣನ ಕೈಯಲ್ಲಿ ಬಿತ್ಸೋದಿದೆಯಲ್ಲ, ಅದು ಇನ್ನೂ ತುಂಬ ಒಳ್ಳೆಯದು. ಅಷ್ಟು ಪ್ರೀತಿಯಿಂದ, ಅಷ್ಟು ಭಕ್ತಿಯಿಂದ ಕೆಲಸ ಮಾಡ್ತವೆ ಅವು ಎತ್ತುಗಳು. ಬೆಳಗಿಂದ ಮೇಯಿಸಿಲ್ಲ ಅಂದ್ರೂ ಸಹ ಆ ಓನರ್ ಬಿಡೋ ತನಕನೂ ಸಹ ಅವು ಕೆಲಸ ಮಾಡ್ತಾನೆ ಇರ್ತವೆ. ಅಷ್ಟು ಪ್ರೀತಿ ಸಾಕಿದವ್ರ ಮೇಲೆ ಅವಕ್ಕೆ. ನೋಡ್ಬೋದು ಎರಡು ಎಷ್ಟು ಚೆನ್ನಾಗಿದೆ ಅಂತ.
ಎಲ್ಲೋ ಸ್ವಾಮಿ
ಅವು ಓಡೋಗ್ಬಿಟ್ಟವೆ. ಹಾಂ, ಅವ್ರ ಹಿಂದಗಡೆ ಹೋದರೆ ಎಲ್ಲಿ ಓಡೋಗ್ಬಿಡ್ತಾವೆ ಮನೆಗೆ, ಪಾಪ ಬಿಸಿಲು ಬೇರೆ. ತನ್ನ ಓನರ್ ಎಷ್ಟೇ ಹೊಡೆದ್ರೂ ಅಷ್ಟು ಪ್ರೀತಿಯಿಂದ ಕೆಲಸ ಮಾಡ್ತವೆ ಎತ್ತುಗಳು. ಇನ್ನೊಂದು ಜೊತೆ ಬಂದಿದೆ, ಅವು ಪಾಪ ಕಟ್ಟಾಕಿರಲಿಲ್ಲ ಅಂತ ಬಿಟ್ಟಿದ್ರು. ಅವು ಶಿಸ್ತಾಗಿ ಚಿಕ್ಕ ಕರುಗಳು ಅವು ಇನ್ನೂ ಓಡ್ ಹೊಂಟೋಗ್ಬಿಟ್ಟು ಅದು ನನ್ನ ನೋಡಿ ಇನ್ನೂ ಭಯ ಬಿದ್ದಿದ್ದಾವೆ, ಓಡೋಗ್ಬಿಟ್ಟಿದ್ದಾವೆ. ಅದನ್ನು ಹಿಡ್ಕೊಂಬರಕ್ಕೆ ಹೋಗವ್ರೆ ಇವಾಗ ಅದ್ರ ಓನರು. ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್, ಇನ್ನೂ ಒಂದು 2 ಅವರ್ಸ್ ಆಗ್ಬೋದು ಬಿತ್ತಷ್ಟರಲ್ಲಿ. ಸಿಗೋಣ ಆಮೇಲೆ. ನೋಡಿ ಇವಾಗ ಬರ್ತಾವೆ ಇನ್ನೊಂದು ಜೊತೆ ಎತ್ತುಗಳು.
ಫಸ್ಟ್ ಕಟ್ಟಿಸ್ಕೋಬೇಕು ಪೈಪಲ್ಲಿ ಕಟ್ಲಾಗಿ ಎಳಿಲಿಲ್ಲ.
ಬಿಚ್ಚೋಗ್ಬಿಟ್ಟಿದೆ ಪಂಜೆ.
ಎಲ್ಲೋಗಿದ್ವಣ್ಣ? ಪಾಪ ಮನೆಗೆ ಹೋಗೋಕೆ ಮನೆಗೆ ಹೊಂಟ್ಬಿಟ್ಟವು ಅವು.
ಓಡ್ರಿ ಏನು ಕೈ ತಾಯ್ನಾಡ.
ಪಾಪ ಅವು.
ಹಾಂ.
ಬಿಡಿ ಅಂತ ಎಷ್ಟು.
ಊರ್ಕೆಲ್ಲ.
ಹೊಡಿಬಾ ಊರ್ಕೆಂದು.
ನಾನೇ ಮಾರ್ಬಿಟ್ಟೆ ಬರ.
ಹಾಂ.
ಮಾರ್ಬಿಟ್ಟೆ ಹೊಡಿಯಕ್ಕೆ ಬರೋ ಹೊಡೆದಾರ ಹೊಡಿತಿಲ್ಲ ಕುಡ್ಕ ತಾಯಿನ ಹಾಕ್ಯಾರ್ತಾನೆ. ಓನ್
ಇನ್ನು ಚಿಕ್ಕವಲ್ವಾ?
ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥದ್ದು.
ಫ್ರೆಂಡ್ಸ್, ಆವಾಗಲೇ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ,
ಎಲ್ಲರೂ ಕೂಡ ಓದಿ ವಿದ್ಯಾವಂತರಾಗಕ್ಕಾಗೋದಿಲ್ಲ.
ಟೈಮ್ ಆಗೋಯ್ತು, ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು.
ಕೆಲವರು ಓದಿ ಕಲಿತಾರೆ, ಒಂದು ನೋಡ್ಕೆವನ್ನ ಸತ್ಕಾರ್ಯವನ್ನ ಇವತ್ತು ನೀವು ಮಾಡ್ತಿದ್ದೀರಿ.
ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು.
ನಿಜಕ್ಕೂ ಕೂಡ ನೀವೇ ಧನ್ಯರು ಅಂತ ಒಂದು ಮಾತನ್ನು ಹೇಳ್ತಾ, ಇಂಥ ಒಂದು ಸಂದರ್ಭದಲ್ಲಿ ಶರಣರ ವಿಚಾರಗಳು ಶ್ರವಣ ಮಾಡುವಂತಕ್ಕಂಥ ರೀತಿಯ ಶ್ರವಣ ಅಂದ್ರೆ ಕೇಳುವಂಥದ್ದು.
ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಊರಲ್ಲಿ ಫಂಕ್ಷನ್ ನಡೀತಿದೆ ನೋಡಿ, ತೋರಿಸ್ತೀನಿ.
ಹಿಂದೆ ಅವರ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.